ಎಲ್ಲರಿಗೂ ನಮಸ್ಕಾರ, Appiscookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಟೊಮ್ಯಾಟೋ ಆರೋಗ್ಯಕ್ಕೆ ಒಳ್ಳೆದಾ ಕೆಟ್ಟದಾ? ಟೊಮ್ಯಾಟೋ ಬೀಜ ತಿಂದ್ರೆ ಏನಾದರೂ ಸಮಸ್ಯೆ ಆಗುತ್ತಾ? ಯಾರು ಈ ಟೊಮ್ಯಾಟೋವನ್ನ ತಿನ್ನಬಾರ್ದು, ಯಾಕೆ ತಿನ್ನಬಾರ್ದು, ಇದರ ಬೆನಿಫಿಟ್ಸ್ ಏನು, ಸೈಡ್ ಎಫೆಕ್ಟ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ನೀವು ಪ್ರತಿನಿತ್ಯ ಅಡುಗೆಗೆ ಬಳಸುವಂತಹ ಟೊಮ್ಯಾಟೋದಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಇದರಲ್ಲಿ vitamin B6, vitamin B1, vitamin K ಸಿಗುತ್ತೆ, ವಿಟಮಿನ್ ಸಿ ಕೂಡ ಇದೆ. ಅದೇ ರೀತಿಯಾಗಿ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಜಿಂಕ್ ಕೂಡ ಇದೆ, ಫೈಬರ್ ಕೂಡ ಸಿಗುತ್ತೆ. ಇದನ್ನ ನೀವು ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ವೆರಿ ಇಂಪಾರ್ಟೆಂಟ್, ತಜ್ಞರ ಪ್ರಕಾರ ಈ ಟೊಮ್ಯಾಟೋ ನಿಮ್ಮ ಹೃದಯಕ್ಕೆ ತುಂಬಾನೇ ಒಳ್ಳೆಯದು. ಹೃದಯದ ನಾಳಗಳು ಬ್ಲಾಕೇಜ್ ಆಗದ ಹಾಗೆ ತಡೆಯುತ್ತೆ, ನಿಮ್ಮ ಹೃದಯವನ್ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಹೀಗಾಗಿ ನೀವು ಪ್ರತಿನಿತ್ಯದ ಆಹಾರವಾಗಿ ಇದನ್ನ ಸೇವಿಸಿದ್ರೆ ನಿಮ್ಮ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇದೆ, ಸಿಕ್ಕಾಪಟ್ಟೆ ಲಾಭ ಸಿಗುತ್ತೆ. ಸೆಕೆಂಡ್ ಒನ್, ಈ ಟೊಮ್ಯಾಟೋ ಸೇವನೆ ಮಾಡೋದ್ರಿಂದ ನಿಮ್ಮ ನರನಾಡಿಗಳು ಗಟ್ಟಿಮುಟ್ಟಾಗಿರುತ್ತೆ, ಆಕ್ಟಿವ್ ಆಗುತ್ತೆ. ಇನ್ನು ನರನಾಡಿಗಳಿಗೆ ಬೇಕಾಗಿರೋದು ಆಂಟಿ ಆಕ್ಸಿಡೆಂಟ್, ಅದು ನಿಮಗೆ ಈ ಟೊಮ್ಯಾಟೋದಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಇನ್ನು ಇದನ್ನ ಶರೀರ ಶುದ್ಧೀಕರಣದ ಆಧಾರ ಅಂತಾನು ತಜ್ಞರು ಹೇಳ್ತಾರೆ. ವೀಕ್ಷಕರೇ, ಈ ಟೊಮ್ಯಾಟೋದಿಂದ ನಿಮ್ಗೆ ತುಂಬಾ ಒಳ್ಳೆಯ ಬೆನಿಫಿಟ್ ಸಿಗೋದು ಅಂತ ಅಂದ್ರೆ, ಶಕ್ತಿ ಸಿಗೋದು ಅಂತ ಅಂದ್ರೆ ನಿಮ್ಮ ಮೆದುಳಿಗೆ. ಇದರಿಂದ ಮೆದುಳಿನ ಕ್ರಿಯಾಶೀಲತೆ ಹೆಚ್ಚಾಗುತ್ತೆ. ಇದರಲ್ಲಿರುವಂತಹ ವಿಟಮಿನ್ ಸಿ ರೋಗ ಪ್ರತಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಚರ್ಮದ ಕಾಂತಿಯನ್ನ ಹೆಚ್ಚಿಸುತ್ತೆ, ನಿಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡುತ್ತೆ. ವಿಟಮಿನ್ ಸಿ ಜೊತೆಗೆ ವಿಟಮಿನ್ ಕೆ ಕೂಡ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರ ಜೊತೆಗೆ ನಿಮ್ಮ ಕಣ್ಣಿನ ಆರೋಗ್ಯಕ್ಕೂ ಇದು the best. ಇದರ ಜೊತೆಗೆ ಪಿತ್ತ ಮತ್ತು ವಾತ ಶಾಮಕವಾಗಿಯೂ ಕೂಡ ಕೆಲಸ ಮಾಡುತ್ತೆ ಟೊಮ್ಯಾಟೊ. ಇನ್ನು ಇದರ ಬೀಜದಲ್ಲಿ ಕೆಲವರು ಏನ್ ಹೇಳ್ತಾರೆ, ಟೊಮ್ಯಾಟೋ ಬೀಜ ತಿಂದ್ರೆ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಇದನ್ನ ಯಾರು ತಿನ್ನಬಾರ್ದು ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಟೊಮ್ಯಾಟೋ ಬೀಜದ ಲಾಭವನ್ನ ತಿಳಿಸ್ಕೊಡ್ತೇನೆ. ಟೊಮ್ಯಾಟೋ ಬೀಜದಲ್ಲಿ ಕ್ಯಾಲ್ಸಿಯಂ ಅಂಶ ಇರುತ್ತೆ. ಇದರಿಂದ ನಿಮ್ಮ ಬೋನ್ಸ್ ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ. ಇನ್ನು ರೋಗ ನಿರೋಧಕ ಶಕ್ತಿ ಕೂಡ ಇದರಿಂದ ಹೆಚ್ಚಾಗುತ್ತೆ. ಈಗ ಯಾರು ಇದನ್ನ ತಿನ್ನಬಾರ್ದು ಅನ್ನೋದನ್ನ ನೋಡೋಣ. ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ ಅಂತ ಹೇಳ್ದೆ. ಹೀಗಾಗಿ ಪದೇ ಪದೇ ಕಿಡ್ನಿ ಸ್ಟೋನ್ ಯಾರಿಗ ಆಗ್ತಾ ಇರುತ್ತಲ್ಲ ಅವರು ಇದನ್ನ ಅವಾಯ್ಡ್ ಮಾಡಿ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಇದರ ಬೀಜವನ್ನ ತೆಗೆದು ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡಬಹುದು, ಆದ್ರೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಹಾಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇರುತ್ತಲ್ಲ ಅಂಥವ್ರು ಟೊಮ್ಯಾಟೋ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಕಫದಿಂದ ಹೆಚ್ಚು ಬಳಲ್ತಾ ಇರೋರು ಕೂಡ ಟೊಮ್ಯಾಟೋವನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಇನ್ನು ಅತಿಯಾಗಿ ತಂಪು ಇರುವಂಥವ್ರು, ಬೇಗ ಬೇಗ ಕೋಲ್ಡ್ ಆಗುತ್ತೆ, ಶೀತ ಆಗುತ್ತೆ ಅನ್ನೋರು ಇದನ್ನ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ಬೆಸ್ಟು. ಇದನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಟೊಮ್ಯಾಟೋವನ್ನ ಸೇವಿಸ್ಬೋದು. ಹಾಗಾದ್ರೆ ಇದನ್ನ ಯಾವೆಲ್ಲ ರೀತಿಯಲ್ಲಿ ಸೇವನೆ ಮಾಡಬಹುದು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡ್ಬೋದು, ರಸಂ ಮಾಡಿನೂ ತಿನ್ಬೋದು, ಚಟ್ನಿ ರೂಪದಲ್ಲೂ ತಿನ್ಬೋದು ಟೊಮ್ಯಾಟೋವನ್ನ. ನಾಟಿ ಟೊಮ್ಯಾಟೋ ಸಿಕ್ಕಿದ್ರೆ, ಅಂದ್ರೆ ಚಿಕ್ಕ ಚಿಕ್ಕ ನಾಟಿ ಟೊಮ್ಯಾಟೋ ಇರುತ್ತಲ್ಲ, ಅದು ಇದ್ರೆ ಇನ್ನೂ ಬೆಸ್ಟು. ಅದರಲ್ಲಿ ನಿಮಗೆ ಲಾಭ ಸಿಕ್ಕಾಪಟ್ಟೆ ಸಿಗುತ್ತೆ, ಹೆಲ್ತ್ ಬೆನಿಫಿಟ್ಸ್ ತುಂಬ ಸಿಗುತ್ತೆ, ಪೋಷಕಾಂಶಗಳು ನಾಟಿ ಟೊಮ್ಯಾಟೋದಲ್ಲಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಸಿಗುತ್ತೆ. ಆದಷ್ಟು ಸಿಕ್ಕಿದ್ರೆ ನಾಟಿ ಟೊಮ್ಯಾಟೊಗಳನ್ನೇ ಯೂಸ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಟೊಮ್ಯಾಟೋ ಹಣ್ಣಿನಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ, ಅದೇ ರೀತಿಯಾಗಿ ಯಾರು ತಿನ್ನಬಾರ್ದು ಅನ್ನೋದನ್ನ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.